ಹಾಂ, ಎಲ್ರಿಗೂ ನಮಸ್ಕಾರಗಳು. Welcome back to Shivu Stories. ಏನೈತಿ, ನಾಳೆ ಸಿ ಸಿ ಎಲ್ ಅಂದ್ರೆ ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ ಐತಿ. ಅಥವಾ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ನಾಳೆ ಐತಿ ಪಂಜಾಬ್ the ಶೇರ್ನ ಎದುರಿಸ್ಲಾದೈತಿ ಒಂದನೇ ಮ್ಯಾಚ್ ಒಳಗೆ. ಅದು ವೈಜಾಗ್ನ ನಡೀಲತ್ತೈತಿ. ಸೊ ಆ ಮ್ಯಾಚ್ ನಡೀಕಿಂತ ಮುಂಚೆ ಇವತ್ತು ಒಂದು ದಿವಸ ಮುಂಚೆ ಇವತ್ತೇನೈತಿ, ನಾವು ಕರ್ನಾಟಕ ಬುಲ್ಡೋಜರ್ಸ್ ಸ್ಕ್ವಾಡ್ ಹೆಂಗೈತಿ, ಸ್ಕ್ವಾಡ್ನಾಗ ಯಾರ್ಯಾರು ಮತ್ತು ಈ ಸ್ಕ್ವಾಡ್ ನನಗೆ ಹೆಂಗೆ ಅನಿಸ್ತು, ಪೂರಾ ಡೀಟೇಲ್ ನೋಡ್ಕೋತ ನೀವು ವಿಡಿಯೋದಾಗ. ಅದಕ್ಕೆ ವಿಡಿಯೋ ನಾವು ಕೊನೆಯವ್ರು ನೋಡ್ರಿ, ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ. ಹಂಗೆ ಕರ್ನಾಟಕ ಬುಲ್ಡೋಜರ್ಸ್ ಫ್ಯಾನ್ ಏನೈತಿ, ಫ್ಯಾನ್ಸ್ ಏನೈತಿ, ಎಲ್ಲರೂ ವಿಡಿಯೋಕ್ಕೆ ಲೈಕ್ ಮಾಡ್ರಿ. ಹಂಗೆ ಕಾಮೆಂಟ್ನಾಗ ಟೀಮ್ ಐತೈತೆ, ಕಾಮೆಂಟ್ ಮಾಡಿರಿ. ಎಸ್, ಇವತ್ತಿನ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಟೀಮ್ ಒಂದೊಂದಾಗಿ ನೋಡ್ಕೊ ತಗೋ, ಒಬ್ಬೊಬ್ಬ ಪ್ಲೇಯರ್ಸ್ಗಳು ನೋಡ್ಕೊ ತಗೋನು. ಕರ್ನಾಟಕ ಬುಲ್ಡೋಜರ್ಸ್ ಟೀಮಿಗೆ ಮೇನ್ ಕ್ಯಾಪ್ಟನ್ ನಮ್ಮ ಬಾದ್ಶಾ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಟೀಮಿಗೆ ಕ್ಯಾಪ್ಟನ್ ಅದಾರು. ಇವರು ಮನೆ ಮನೆ ಪ್ರಾಕ್ಟೀಸ್ ಬಂದ ಅಂದ್ರೆ ಮಧ್ಯಂತರ ಇವ್ರು ಮನಿ ಅಂತ ಪ್ರಾಕ್ಟೀಸ್ ಮಾಡಿ ನೆಟ್ಸ್ನ ಪ್ರಾಕ್ಟೀಸ್ ಮಾಡತ್ರ. ನೀವು ಇನ್ಸ್ಟಾಗ್ರಾಮ್ ಇವ್ರ ಇನ್ಸ್ಟಾಗ್ರಾಮ್ ಪೇಜ್ ನೋಡ್ರೆ ಪ್ರಾಕ್ಟೀಸ್ ಮಾಡೋದೆಲ್ಲ ವಿಡಿಯೋ ಎಲ್ಲ ಹಾಕ್ಯಾರು. ಸೊ ಇವ್ರು ಕ್ಯಾಂಪಿಗೆ ಬಂದಿದ್ದು ಒಂದು ಎರಡು ದಿವಸ, ಇನ್ನೇನು ಚಾಲೂ ಆಗಕ್ಕೆ ಮೂರು ದಿವಸ ಮೊದಲು ಬಂದಾರ ಕ್ಯಾಂಪಿಗೆ ಜಾಯ್ನ್ ಆಗ್ಯಾರು ಕರ್ನಾಟಕ ಬುಲ್ಡೋಜರ್ಸ್ ಟೀಮ್ನ. ಇನ್ನೇನು ಮ್ಯಾಚ್ ಆಡೋದಟ್ಟ. ಇದಕ್ಕೆ ಕ್ಯಾಪ್ಟನ್ ನಮ್ಮ ಸುದೀಪ್ ಅವ್ರಾದ್ರೆ ಅವ್ರ ಜಯ ಕಾರ್ತಿಕ್ ಜಯರಾಮ್ ಅಂದ್ರೆ ಜೆ ಕೆ ಜೆ ಕೆ ಜಯರಾಮ್ ಕಾರ್ತಿಕ್ ಅವ್ರ ಕಾರ್ತಿಕ್ ಅವ್ರದಾರು ಈ ಸ್ಕ್ವಾಡ್ನಾಗ. ಸೊ ಎಕ್ಸ್ಪೀರಿಯನ್ಸ್ಡ್ ಪ್ಲೇಯರು, ವರ್ಷ ಇದ್ದದಾರು, ಫಾಸ್ಟ್ ಬೌಲಿಂಗ್ ಚಲೋ ಮಾಡ್ತಾರೋ ಜಯರಾಮ್ ಕಾರ್ತಿಕ್. ಸೊ ಬ್ಯಾಟಿಂಗ್ ಮಾಡಿಕೊಡ್ತಾರೆ ಸ್ವಲ್ಪ. ಸೊ ಗುಡ್ ಪ್ಲೇಯರ್. ಇನ್ನು ಅವ್ರದಾಗಿಂದ ಪ್ರದೀಪ್ ಪ್ರದೀಪ್ ಬೋಗಾಡಿ. ಸೊ ನಿಮ್ಗೆ ಗೊತ್ತು ಪ್ರದೀಪ್ ಅವರ one of the classiest super players ಇರ್ಬೋದು ಕರ್ನಾಟಕ ಬುಲ್ಡೋಜರ್ಸ್. ಎಷ್ಟು ವರ್ಷ ಅನ್ಕ ನಾವು ಸಣ್ಣವ್ರದ ಅಂತ ಆಡ್ಕೊತ ಬರ್ಲತ್ತಾರ ಸಿ ಸಿ ಎಲ್ದಾಗ ಪ್ರದೀಪ್ ಅವರು. ಸೊ ಈ ವರ್ಷ ಚಲೋ ಆಡ್ತಾರ ಅನ್ಕೋತೀನಿ. ಹೋದ ವರ್ಷ ಅವ್ರಿಗೇನೋ ಇಂಜುರಿ ಆಗಿ ಹಂಗ ಆಡಿ ಚಲೋ ಆಡ್ಲಕ್ ಆಗಲಿಲ್ಲ. ಈ ವರ್ಷ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಫಿಟ್ ಆಗಿ ಬಂದಾರು ಪ್ರದೀಪ್ ಅವರು. ಸೊ ನೋಡು ಏನಾಕತಿ. ಇನ್ನು ಅವ್ರದಾಗಿಂದ ಸುನೀಲ್ ರಾವ್. ಸುನೀಲ್ ರಾವ್ ನಿಮ್ಗೆ ಗೊತ್ತು, ಪ್ರತಿ ವರ್ಷ ಕಮಾಲ್ ಮಾಡ್ತಾರೆ. ಏನಂದ್ರೆ ಇವರು ಬಾಲಿಂಗ್ ಲೆಗ್ ಸ್ಪಿನ್ ಹಾಕ್ತಾರೋ ಮತ್ತು ಇದು ಮಾಡ್ತಾರೋ, ಸಾಕತ್ ಬಾಲಿಂಗ್ ಐತಿ ಇವ್ರಂತ್ರ. ಒನ್ ಆಫ್ the ಹಂಗಂದ್ರೆ ಇವರು ಪಕ್ಕ ಕರೆ ಕರೆನ ಬಾ ಕರೆ ಕರೆನ ರಿಯಲ್ ಕ್ರಿಕೆಟರ್ ಗತಿನ ಬಾಲಿಂಗ್ ಇರ್ತಾರೆ. ಅದ ನಂಗೆ ಶಾಕ್ ಆಗೋದು. ಇನ್ನು ಅವ್ರ ಐತಿ ಡಾರ್ಲಿಂಗ್ ಕೃಷ್ಣ. ಅಪ್ಪ, ಡಾರ್ಲಿಂಗ್ ಕೃಷ್ಣ ಅವ್ರ ಬಗ್ಗೆ ಹೇಳಲೇಬೇಕು ಗುರು. ಹೋದ ವರ್ಷ ಮತ್ತು ಅಚ್ಚಿ ವರ್ಷ ಪೂರಾ ಸಿ ಸಿ ಎಲ್ನ ಪೂರಾ ಕಿಶೆದಾಗ ಹಾಕೊಂಡ್ಬಿಟ್ಟಿದ್ರು ಅವ್ರು. ಎದಕ್ಕಾರ ಪ್ರತಿ ಟೀಮ್ ಮೇಲೆ ಎಪ್ಪತ್ತು ಹಾಕೊಂಡ್ ಬಡಿದ ಬಡಿದು ಒಟ್ಟ. ಇವನ್ ಟೈಮ್ದಾಗ ಹೋದ ವರ್ಷ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ ಎಲ್ಲ ಏನ್ಲತ್ರು, R C B R C B Darling Krishna R C B ಕರ್ಕೋರ್, R C B ಕರ್ಕೋರತ್ತೆ ಒಟ್ಟ ಎಲ್ಲ ಒತ್ತಡ ಹಾಕ್ಲತ್ರು. ಸೊ ಡಾರ್ಲಿಂಗ್ ಕೃಷ್ಣ ಅವ್ರಿಗೆ ಕೇಳಿದ್ರು, ನೀವು ಆರ್ ಸಿ ಬಿ ಬರ್ತಾರನ್ನತ್ತೆ. ಆ ಪರಿ ಪರ್ಫಾರ್ಮೆನ್ಸ್ ಕೊಟ್ರು ಹೋದ ವರ್ಷ ಸಿ ಸಿ ಎಲ್ದಾಗ. ಸೊ ನೋಡಿ ಈ ವರ್ಷ ಹಂಗೆ ಪರ್ಫಾರ್ಮೆನ್ಸ್ ಕೊಡ್ತಾರ್ತೆ. ಅವ್ರದಾಗಿಂದ ಅವ್ರದಾಗಿಂದ ಯಾರ್ದ ಅಂದ್ರೆ ರಾಜೀವ್ ಹನುದವ್ರು, ರಾಜೀವ್ ಅವ್ರದವರು. ರಾಜೀವ್ ನೀವು care one of the C C ಎಲ್ದಾಗ ಬಾ ಭಾರಿ ಬ್ಯಾಟ್ಸ್ಮನ್ ಅಂತ ಹೇಳ್ಬೇಕು ಕರ್ನಾಟಕ ಬುಲ್ಡೋಜರ್ಸ್ ಅವ್ರ ಕಡೆ. ಸಣ್ಣವ್ರದಾಗಿಂದ ನೋಡ್ಕೊತ ಬರತ್ತಿ ಇವ್ರು ಬ್ಯಾಟಿಂಗ್ ಅಗ್ರೆಸಿವ್ ಬ್ಯಾಟ್ಸ್ಮನ್ ಇವ್ರು ಕರ್ನಾಟಕ ಬುಲ್ಡೋಜರ್ಸ್ ಒಳಗೆ. ಇವ್ರು ಇವ್ರ ತಕ ಮ್ಯಾಚ್ ಮುಗಿದ ಅನ್ನಂಗಿಲ್ಲ ಕರ್ನಾಟಕ ಬುಲ್ಡೋಜರ್ಸ್. ಇವ್ರು ಇದ್ರ ತಕ ಏನ ನಂಬಿಕೆ ಇರುತ್ತೆ. ಸೊ ಅವ್ರದಾರು. ಇನ್ನು ಅವ್ರಿಂದ ಚಂದನ್ ಕುಮಾರ್, ಇವರು ಸ್ಪಿನ್ನರ್ ಕಮ್ ಬ್ಯಾಟ್ಸ್ಮನ್ ಅದಾರು. ಸಖತ್ ಬ್ಯಾಟಿಂಗ್ ಆಡ್ತಾರೋ ಮತ್ತು ಬಾಲಿಂಗ್ ಅಂತ ನೆಕ್ಸ್ಟ್ ಲೆವೆಲ್ ಐತಿ ಚಂದನ್ ಅವ್ರದ್ದು. ಇನ್ನು ಅವ್ರದಾಗಿಂದ ಪ್ರತಾಪ್ ನಾರಾಯಣ, ಇವರು ಚಲೋ ಬ್ಯಾಟಿಂಗ್ ಮಾಡ್ತಾರೋ.
ನೋಡಿ, ಸ್ವಲ್ಪ ಸ್ವಲ್ಪ ಬ್ಯಾಟ್ ಅಟ್ ಹೆವಿ ಬ್ಯಾಟಿಂಗ್ ನೋಡಿಲ್ಲ ಇವ್ರದ್ದು. ಸ್ವಲ್ಪ ಸ್ವಲ್ಪ ನೋಡಿ. ಇನ್ನೊಂದು ಆರ್ಯ ಕರಣ್ ಆರ್ಯನ್, ಇವರು ಸ್ವಲ್ಪ ಭಾರಿ ಬ್ಯಾಟ್ಸ್ಮನ್. ಹೋದ ವರ್ಷ ಕೆ ಸಿ ಸಿ ಒಳಗೆ ಅಂದ್ರೆ ಕರ್ನಾಟಕ ಸಿನಿಮಾ ಕ್ರಿಕೆಟ್ ಸಿನಿಮಾ ಏನೋ ಐತದ, ಸೊ ಅದ್ರಾಗೂ ಸೂಪರ್ ಆಗಿ ಆಡಿದ್ರು. ಮತ್ತು ಅದಾಗೇನು ಸಿ ಸಿ ಎಲ್ ಒಳಗೂ ಮಸ್ತಾಗಿ ಆಡ್ಯಾರ ಹೋದ ವರ್ಷ. ಸೊ ಈ ವರ್ಷ ಅದನ್ನ ಕಂಟಿನ್ಯೂ ಮಾಡ್ಲತ್ತೈತಿ. ಇನ್ನು ಅವ್ರದಾಗಿನ ಅನೂಪ್ ಭಂಡಾರಿ ಅನೂಪ್ ಭಂಡಾರಿ ಇವರು ಅವ್ರು ಹೋದ ವರ್ಷ ಹೆಚ್ಚಾನ್ಸ್ ಮ್ಯಾಚ್ ಆಡಿಲ್ಲ. ಸೊ ಈ ವರ್ಷ ಹೆಂಗೆ ಆಡ್ಬೇಕು, ಈ ವರ್ಷ ಆಡತ್ತಾರ ಯಾರಿಗೂ ಗೊತ್ತು, ನನಗೂ ಪಕ್ಕ ಗೊತ್ತಿಲ್ಲ. ನೋಡ್ಬೇಕು, ಇದೇ ವರ್ಷ ಆಡತ್ತಿದ್ದು ಅಂತ ಕಾಣಿಸ್ತೈತೆ ಅನೂಪ್ ಭಂಡಾರಿ. ಅವ್ರದಾಗಿಂದ ಸಚಿನ್ ಸಚಿನ್ ಚೆಲುವನಾರಾಯಣ ಸ್ವಾಮಿ, ಸೊ ಇವರು ಇದೇ ವರ್ಷ ಆಡ್ಲತ್ತಾರ ಅನಿಸ್ತೈತಿ. ಇನ್ನು ಸಾಗರ್ ಗೌಡ ಎಲ್ಲ ಇವ್ರು ಇದೇ ಈ ವರ್ಷದವ್ರು ಅದಾರ ಅನಿಸ್ತೈತಿ ನನ್ನ ಪ್ರಕಾರ, ಇವರೆಲ್ಲ ಈ ವರ್ಷದವ್ರ. ಮತ್ತು ಅರ್ಜುನ್ ಯೋಗಿ ಇದು ಹೊಸಾಗಿ ಬಂದಾರ ಇವರು ಪ್ಲೇಯರು. ಮತ್ತು ಇವರು ಧಾರಾವಾಹಿ ಅಥವಾ ಧಾರಾವಾಹಿ ಒಂದು ಯಾವ್ದು ಉದಯ ಟಿ ವಿ ಒಳಗೆ ಯಾವ್ದು ಐತಿ ನೋಡ್ರಿ, ಶಾಂತಿ ನಿವಾಸ ಅಂತ ಏನು ಧಾರಾವಾಹಿ ಬರ್ತಲ್ಲ, ಅದ್ರ ಅದಾರ ಇವರು. ಮತ್ತು ಅರುಣ್ ಬಚ್ಚನ್, ಸೊ ಇವ್ರು ಹಳಬ್ರಿಂದ ಹಳಬ್ ಪ್ಲೇಯರ್ದವರು. ಮತ್ತು ಮಂಜುನಾಥ್ ಗೌಡ ಇವರು ಹೋದ ವರ್ಷ ಪ್ಲೇಯರ್. ಇದ್ರೊಳಗೆ ಹೋದ ವರ್ಷದಿಂದ ಮಿಸ್ ಆದಾರ ಅಂದ್ರೆ ಒಂದು ಗಣೇಶ್ ಅವ್ರು ಮಿಸ್ ಆಗಿ, ಗಣೇಶ್ ಅವ್ರು ಇಲ್ಲಿ ಈ ಸೀಸನ್ದಾಗ. ಮತ್ತು ಅವ್ರ ಜೋಡೆ ಗಣೇಶ್ ಅವ್ರು ಇಲ್ಲ, ಮತ್ತು ಶಿವಣ್ಣ ಅವರು ಒಂದೊಂದು ಮ್ಯಾಚಲ್ಲಿ ಆಡ್ತಿದ್ರು. ಸೊ ಅವರು ಇಲ್ಲ ಈ ಸಲ. So this is the squad. ಏನಂದ್ರೆ ಒಂದು ಒಂದಿಬ್ರಿಲ್ಲ. ಓಕೆ, ಇದು ನಮ್ಮ Karnataka Bulldozers squad next level ಆಗೈತಿ. ಸೊ ಹೋದ ಸ್ವಲ್ಪ ತಪ್ಪಿದೆ, ನಾವು ಗೆಲ್ಲಕ್ಕಾಗಲಿಲ್ಲ. ಸೊ ಅದ ಕ ಸೆಮಿ ಫೈನಲ್ದಾಗ ಏನೈತಿ, ನಮ್ಮ ಡಾಲಿ ಕೃಷ್ಣ ಅವ್ರಂತ್ರ ಪರ್ಪಸ್ ಬರಲಿಲ್ಲ. ಈ ವರ್ಷ ಏನ್ರ ಬತ್ತು ಅಂದ್ರೆ ಆರಾಮ್. ನಿಮ್ಗೆ ಗೊತ್ತಿಲ್ಲ, ಶೆಡ್ಯೂಲ್ ಹಾಕೇನ, ಶೆಡ್ಯೂಲ್ ವಿಡಿಯೋ ನೋಡ್ಕೊಂಬರ್ರಿ, ಇಲ್ಲಿ I button ಹಾಕಿರ್ಬೇಕಾರ. ಸೊ ನೋಡ್ಬೇಕು, ನಮ್ಮ ಈ ಸಲ ನಮ್ಮ ಸಿ ಸಿ ಎಲ್ದಾಗ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಏನು ಮಾಡ್ತಾರೋ ಮತ್ತು ಕಪ್ ಕಿಪ್ ಎಲ್ಲ ತೊಗೊಂಬರ್ತಾರಲ್ಲ ಕಾಯ್ದು ನೋಡ್ಬೇಕಷ್ಟೆ. ಸೊ ಇದು ಎಲ್ಲೆಲ್ಲಿ ಬರ್ತೈತಿ, ಎಲ್ಲೆಲ್ಲಿ ಟೆಲಿಕಾಸ್ಟ್ ಆಕೈತಿ, ಮ್ಯಾಚ್ ಪ್ರಿವ್ಯೂ ಅಂತ ನಾಳೆ ನಾಳೆ ವಿಡಿಯೋದ ಹಾಕಿ ಹಾಕ್ತೀನಿ. ಮಧ್ಯಾಹ್ನ ಮ್ಯಾಚ್ ಐತಿ, ಯಾರು ಮಿಸ್ ಮಾಡ್ಲಕ್ಕೆ ಹೋಗ್ಬೇಡ್ರಿ ವೈಜಾಗ್ದಾಗ. ಸೊ ಇಷ್ಟ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಲೈಕ್ ಮಾಡ್ರಂಗ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋ. ಸೊ ಮತ್ತೆ ಸಿಗೋಣ, ಎಲ್ರಿಗೂ ನಮಸ್ಕಾರ.